Madam, ಈ ಸಾರಿ RCB final ಅಂತ ತಲುಪುತ್ತಾ?
100% ತಲುಪುತ್ತೆ ಈ ಸತಿ RCB. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ.
ಸತತ 6 ಪಂದ್ಯಗಳನ್ನ ಗೆದ್ದು ಮೊನ್ನೆ ಚೆನ್ನೈ ಜೊತೆಗೆ ಒಳ್ಳೆ ಫೈಟ್ ಕೊಟ್ಟು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಬಟ್ ಇವತ್ತಿನ ಮ್ಯಾಚು ರಾಜಸ್ಥಾನ್ ಜೊತೆ ಇದೆ ನಮ್ಮದು RCBದು. ಬಟ್ ಇವತ್ತಿನ ಮ್ಯಾಚು ಗೆಲ್ಲೇಬೇಕು, ಗೆಲ್ಲಿಲ್ಲ ಅಂದರೆ ಟೂರ್ನಿಯಿಂದ ಔಟು. ಇವತ್ತು ಅಹಮದಾಬಾದ್ ಪಿಚ್ಚಲ್ಲಿ ಇದೆ ಆ್ಯಕ್ಚುಲಿ ಮ್ಯಾಚು. ಆ ಪಿಚ್ಚು ನಮಗೆ ಸಪೋರ್ಟ್ ಕೊಡ್ತಿದ್ದ ನಂತರ
ಮೋದಿ ಪಿಚ್ ಮೋಸ್ಟ್ಲಿ ಹೆಲ್ಪ್ ಆಗತ್ತೆ ಅನ್ಸತ್ತೆ. ಬ್ಯಾಟಿಂಗ್ ಫಸ್ಟ್ ಇದ್ರೆ ಮೋಸ್ಟ್ಲಿ ಗೆದ್ದೇ ಗೆಲ್ತಾರೆ. ನೋಡಬೇಕು, ಚೇಸಿಂಗು ಚೆನ್ನಾಗಿದೆ, ನೋಡಬೇಕು. ಮೋಸ್ಟ್ಲಿ 75% ಗೆಲ್ತಾರೆ ಅಂತ.
ಇದು RCB ಹೊಸ ಅಧ್ಯಯನ ಮೇಡಮ್.
ಹಾಂ ಹೌದು, ಇದು RCB ಹೊಸ ಅಧ್ಯಾಯ. ಯಾಕೆಂದ್ರೆ ಮೊದಲೆಲ್ಲ ಫುಲ್ ಸೋತ್ಕೊಂಡು ಇದು ಹೊಸದಾಗಿ ಎಲ್ಲ ಲಾಸ್ಟೆಲ್ಲ ಗೆದ್ಕೊಂಡ್ ಬಂದಿದ್ದಾರೆ.
ಅಲ್ಲ, ಅಂದರೆ ಕಳೆದ ಎಲ್ಲ ಸೀಸನ್ಗಳಲ್ಲೂ ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ RCB ಅವರು. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತಾನೆ, ಈ ಸಲ ಕಪ್ ನಮ್ಮದೇ ಅಂತಾನೆ 16 ವರ್ಷ ಆಯಿತು, ಬರೀ ಇನ್ನೂ ಕಪ್ಪೇ ಗೆದ್ದಿಲ್ಲ. ಬಟ್ ಎಲ್ಲಿವರೆಗೂ ಅಭಿಮಾನಿಗಳು ಈ ರೀತಿ ಹುಸಿ ಮಾಡ್ತಾ ಇರ್ತಾರೆ ಇವರು ಅಂತ.
ಇಲ್ಲ, ಈ ಸತಿ ಮೋಸ್ಟ್ಲಿ ಅದು ನಿಜ ಆಗತ್ತೆ ಅನ್ಸತ್ತೆ. ಹುಡುಗಿರು ಗೆದ್ದಿದ್ದಾರೆ, ಇವರು ಗೆಲ್ಬೋದು ಅನ್ಸತ್ತೆ.
ಹುಡುಗರು ಗೆಲ್ಬೋದು ಅಂತ.
ನನಗೆ ಕೊಹ್ಲಿ ಇಷ್ಟ, ದಿನೇಶ್ ಕಾರ್ತಿಕ್ ಅವರು ಆಡೋದು ಇಷ್ಟ. ಬಟ್ ಅದೇ ದಿನೇಶ್ ಕಾರ್ತಿಕ್ ಅವರು ಈ ಸರಿ ಎಂಡ್ ಮಾಡ್ತಾರೆ ಅದೆಲ್ಲ ಬೇಜಾರಾಯ್ತು ಅಷ್ಟೇ.
ದಿನೇಶ್ ಕಾರ್ತಿಕ್ ಅವರು ಒಂದು ಫಸ್ಟ್ ಹಾಫ್ ಚೆನ್ನಾಗಿ ಆಡಿದ್ರು, RCBಗೆ ಒಂದು ಸತತ ಜಯ ತಂದು ಕೊಟ್ಟರು ಒಂದು ಲಾಸ್ಟ್ ಆರ್ಡ್ರಲ್ಲಿ ಬಂದು. ಬಟ್ ಈ ಇವತ್ತಿನ ಮ್ಯಾಚಲ್ಲಿ ದಿನೇಶ್ ಕಾರ್ತಿಕ್ ಅವ್ರು ಹೇಗೆ ಆಡ್ತಾರೆ ಅಂತ?
ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ ಅವರು. ಇವರು ಕೊಹ್ಲಿ ಆಗಲಿ ಚೆನ್ನಾಗಿ ಆಡ್ತಾರೆ.
ಇಲ್ಲ, ಈ ಪ್ರತಿ ಸೀಸನಲ್ಲೂ ಬರೀ ಕೊಹ್ಲಿನೇ ಆಡಬೇಕು, ಬೇರೆ ಪ್ಲೇಯರ್ಸ್ಗಳು ಏನು ಮಾಡೋಕಿದ್ದಾರೆ ಅಂತ ಜನ ಕೇಳ್ತಾರೆ, ಇದಕ್ಕೇನಂತೀರಿ?
ಡುಪ್ಲೆಸಿಸ್ ಅವ್ರು ಮ್ಯಾಕ್ಸ್ವೆಲ್ ಆಡ್ತಿದಾರಲ್ಲ, ಲಾಸ್ಟ್ ಮ್ಯಾಚ್ ಆಡಿದ್ರು, ಮ್ಯಾಕ್ಸ್ವೆಲ್ ಆಡಿದ್ರು.
ಇದು RCB ಹೊಸ ಅಧ್ಯಯನ ಮೇಡಮ್.
ಹೌದು, ಹೊಸ ಅಧ್ಯಾಯ. ಚೆನ್ನಾಗಿ ವಿನ್ ಆಗ್ತಾರೆ ಈ ಸರಿ. ವುಮೆನ್ಸ್ ಕಪ್ ಗೆದ್ದಿದ್ರು, ಈ ಸರಿ ಮೆನ್ಸು ವಿನ್ ಕಪ್ ಗೆಲ್ಲಬೇಕು.
ನೀವು ಎಷ್ಟು ವರ್ಷದಿಂದ RCBಗೆ ಸಪೋರ್ಟ್ ಮಾಡ್ತಾ ಬಂದಿದ್ರಿ ಮೇಡಮ್?
ಸ್ಟಾರ್ಟಿಂಗಿಂದಾನೆ, ಮೊದಲಿಂದಾನೇ ಸಪೋರ್ಟ್ ಮಾಡ್ತಾ ಇದೀವಿ.
ಬೆಂಗಳೂರವ್ರು RCB ಅಲ್ಲದೆ ಬೇರೆ ಯಾರನ್ನ ಮಾಡ್ತೇವೆ ಹೇಳಿ?
ಬೆಂಗಳೂರು ನಮ್ಮ RCB ಹೌದು. ಬಟ್ ಅವ್ರು ಸೋತ್ರೆ ಬೇಜಾರಾಗುತ್ತಾಯ್ತು.
ಒಂದ್ ಸಾರಿ ಜೋರಾಗಿ ಜೈ RCB ಅಂತ ಕೂಗಿ.
ಜೈ RCB.
ಜೈ ಆರ್. ಇನ್ನೊಂದೇನಂದ್ರೆ ಬೆಂಗಳೂರಲ್ಲಿ ಇದ್ದು ಜನ ಬೆಂಗಳೂರವ್ರನ್ನೇ ಸಪೋರ್ಟ್ ಮಾಡಬೇಕು. ಇಲ್ಲಿಂದ CSKಗೆ ಅದಕ್ಕೆಲ್ಲ ಹೋಗ್ಲೇಬಾರ್ದು. ಬೆಂಗಳೂರವರು RCBನೇ ಸಪೋರ್ಟ್ ಮಾಡಬೇಕು. ಈ CSK ಹಂಗೆ ಹಂಗೆ ಅಂದಾಗ ಅದೇ ಬೆಂಗಳೂರಿಯನ್ಸೇ ಅಲ್ಲ ಅವರು.
ಬಟ್ ನಮ್ಮ ಒಂದು ಟೀಮಲ್ಲಿ ಕನ್ನಡಿಗರೇ ಇಲ್ಲಲ್ಲ, ಅದು ಒಂದು.
ಕನ್ನಡ ಅದೇ ಕನ್ನಡ
ಹೌದು, ತಗೋಬೇಕು, ಕನ್ನಡಿಗರನ್ನ ತಗೋಬೇಕು. ಇವರೆಲ್ಲ ದಿನೇಶ್ ಕಾರ್ತಿಕ್ ಅದಾಯ್ತು, ಇವ್ರು ಯಾರು ಮನೀಶ್ ಪಾಂಡೆ ಅವರೆಲ್ಲ ಬರಬೇಕು ನಮ್ಮ ಇದಕ್ಕೆ.
ಕನ್ನಡ.
ಮೇನಾಗಿ ರಾಹುಲ್ ಬರಬೇಕು, KL Rahul ಅವ್ರು ಬರಬೇಕು.
KL Rahul ಅವ್ರು ಬರಬೇಕು.
KL Rahul ಬರಬೇಕು.
ನೀವು ನೋಡಿರ್ಬೋದು, ಅವರ ಲಾಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಲಕ್ನೋದವರು ಒಂದು
ಹೌದು, ಅವರು
ಹೌದು ಹೌದು,
KL ರಾಹುಲ್ಗೆ ಬಾಯ್ ಬಂದಂಗೆ ಮಾತಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಮ್ಗೆ ಹಾಲ್ಟ್ ಆಗುತ್ತೆ?
ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಇರುತ್ತೆ, ನಮ್ಮ ಕರ್ನಾಟಕ ನಮ್ಮ ಬೆಂಗಳೂರು ನಾವು ಆಡ್ಬೇಕಂತ. KL ರಾಹುಲ್ನ ಎಷ್ಟೇ ದುಡ್ಡು ಕೊಟ್ಟಾದರೂ ಅವ್ರನ್ನೇ ತೊಗೊಬೇಕು ಬೆಂಗಳೂರವರು.
ತಗೋಬೇಕು.
ಯಾಕಂದರೆ ಅವ್ರು KL ರಾಹುಲ್ರವರು ನಮ್ಮೂರವ್ರು, ಕಣ್ಣೂರವರು, ಅವರೇ ಗೆದ್ದು ಆಡಬೇಕು, ಬೆಂಗಳೂರನ್ನ ಇದು ವಿನ್ ಮಾಡಿಸ್ಬೇಕು ಅವರು. ಬೇರೆ ಸ್ಟೇಟ್ಗೆ ಅವರು ಹೋಗ್ಲೇಬಾರ್ದು. ಆ್ಯಕ್ಚುಲಿ ಅವ್ರು ಹೋಗ್ತಾರೆ, ಹೋಗ್ಬಾರ್ದು KL Rahul.
Thank you ma'am. Sir, RCB comeback ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
RCB comeback ಅಂದರೆ ಈಗ ಸತತವಾಗಿ ಸೋಲ್ತಾನೆ ಬಂದಿದ್ದರು ಅವರು. ಈಗ ಸತತವಾಗಿ ಗೆಲ್ಲೋದಕ್ಕೆ ಕಾರಣ ಏನು ಅಂದರೆ ಒಂದು ಹೆಣ್ಣಿನ ಶಕ್ತಿ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಎಲ್ಲ ತಿಳ್ಕೊಂಡಿರೋ ಹಾಗೆ ಈಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಜರ್ಸಿನ ಇದು ಮಾಡೋರು, ಲಾಂಚ್ ಮಾಡೋರು ಅನ್ನೋದ್ರ ಬಗ್ಗೆ ಎಲ್ಲ ಟೀಕೆಗಳು ಸ್ಟಾರ್ಟ್ ಆದವು. ಅದು ಯಾವಾಗ ಟೀಕೆಗಳು ಸ್ಟಾರ್ಟ್ ಆದೋ ಅವತ್ತಿಂದ ಗೆಲ್ತಾನೆ ಇದ್ದಾರೆ. ನಿಮ್ಗೆ ಗೊತ್ತಿರುವಂಗೆ, ಇಲ್ಲೇ ನಮಗೆಲ್ಲ ಗೊತ್ತಿರುವಂಗೆ ಅವತ್ತಿಂದ ಗೆಲ್ತಾನೆ ಇದ್ದಾರೆ. ಈ ಒಂದು ಹೆಣ್ಣಿನ ಶಕ್ತಿ ನಮ್ಮ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಹೆಣ್ಣಿನ ಶಕ್ತಿ ಅನ್ನೋದೇನು ಅನ್ನೋದು ತೋರಿಸ್ಕೊಡ್ತಾ ಇದ್ದಾರೆ. ಈ ಸರ್ 100% ಇವತ್ತು ಗೆಲ್ತಾರೆ. ಫಸ್ಟ್ ಬ್ಯಾಟಿಂಗ್ ಆದರೆ 250+ ಹೊಡಿತಾರೆ. ಸೆಕೆಂಡ್ ಬ್ಯಾಟಿಂಗ್ ಆದರೆ ಚೇಸಿಂಗ್ ಮಾಡಿ ಗೆದ್ದೇ ಗೆಲ್ತಾರೆ. ಫೈನಲ್ ನಮ್ಮದೇ, ಕಪ್ಪು ನಮ್ಮದೇ, RCBನೂ ನಮ್ಮದೇ, ಬೆಂಗಳೂರು ನಮ್ಮದೇ.
ಇವತ್ತು 200+ ಹೊಡಿಬೋದು ಅಂತೀರಾ ಅಹಮದಾಬಾದಲ್ಲಿ?
ಫಸ್ಟ್ ಬ್ಯಾಟಿಂಗ್ ಆದರೆ 100% 200+ ಅಲ್ಲ, 250+ ಅಂತ ಹೇಳ್ತೀನಿ. ಅಂದರೆ ನೀವು ಕೇಳ್ತಾ ಇದ್ದೀರಿ ಅಂತಲ್ಲ, 100% 250+ 100% guarantee ಹೊಡಿತಾರೆ. ಚೇಸಿಂಗ್ ಆದರೆ ಅವ್ರು ಎಷ್ಟೇ ಹೊಡೆದ್ರೂ ಚೇಸ್ ಮಾಡಿ ಗೆಲ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
Okay sir,
ಇದಕ್ಕೆಲ್ಲ ಕಾರಣ ಏನು ಅಂದರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಇದು ಸಂದೇಶ ಯಾರಿಗೂ ಹೋಗ್ಬೇಕು ಅಂದರೆ ಅವ್ರನ್ನ ಯಾರು ಹೀಯಾಳ್ಸಿದ್ರೋ, ಯಾರು ಕೇವಲವಾಗಿ ಕಂಡಿದ್ರೋ, ಒಂದು ಹೆಣ್ಣಿನ ಶಕ್ತಿ, ಗಂಡ ಇರಲಿ ಇಲ್ಲೇ ಇರಲಿ, ಅವ್ರು ಸತ್ತಿರಲಿ ಬದುಕಿರಲಿ, ನಮ್ಮ ಕರ್ನಾಟಕದಲ್ಲಿ ಹೆಣ್ಣಿನ ಶಕ್ತಿ ಏನು ಅನ್ನೋದನ್ನು ಅವ್ರು ತೋರಿಸ್ಕೊಟ್ಟಿದ್ದಾರೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಅವ್ರ ಹೀಯಾಳ್ಸಿದವ್ರು ಎಲ್ರಿಗೂ ಇದೊಂದು ಸಂದೇಶ ಹೋಗ್ಬೇಕಷ್ಟೇ.
thank you sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.